ಹಾಯ್ ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಚಿಕ್ಕ ಮಕ್ಕಳಿಗೆ, ದೊಡ್ಡವರಿಗೂ, ಸಣ್ಣವರು ಹಿಡಿದು ದೊಡ್ಡವ್ರ ತನಕ ಇಷ್ಟಪಡುವಂಥದ್ದು ಕೋಕೋ ಲಡ್ಡು ಮಾಡಿದ್ದೀನಿ. ಬರ್ಫಿನಾದರೂ ಅಂದ್ಕೊಳ್ಳಿ, ಲಡ್ಡುನಾದರೂ ಅಂದ್ಕೊಳ್ಳಿ, ಪೇಡನಾದರೂ ಅಂದ್ಕೊಳ್ಳಿ, ಯಾವುದಾದ್ರೂ ಅಂದ್ಕೊಳ್ಳಿ, ಕೋಕೋಲಿಂದ ಮಾಡಿರೋದು. ಭಾಳನೇ ಚೆನ್ನಾಗಿ ಬಂದಿದೆ. ನೀವು ಕೂಡ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆ. ಮಕ್ಕಳು ಚಾಕ್ಲೇಟ್ ಏನಾದರೂ ತಿಂತಿದ್ರೆ ಅವ್ರನ್ನ ಚಾಕ್ಲೇಟ್ ಬಿಡಿಸೋದಕ್ಕೆ ಇದೊಂದೇ ಟ್ರಿಕ್ ನೀವು ಯೂಸ್ ಮಾಡಿ ಮಕ್ಕಳಿಗೆ ಮಾಡಿಕೊಡಿ, ನೋಡಿ ನೀವೇ ಹೇಳ್ತೀರಾ. ಆಮೇಲೆ ನಾನು ಕೋಕೋ ಪೌಡ್ರ್ ತೊಗೊಂಡಿದ್ದೀನಿ. ಆಮೇಲೆ ಇವಾಗ ನೋಡಿ ತುಪ್ಪ ನಾನು ತೋರಿಸ್ತಾ ಇದ್ದೀನಲ್ಲ, ಒಂದು ಬಟ್ಟಲಷ್ಟು ತುಪ್ಪ ತೊಗೊಂಡಿದ್ದೀನಿ. ಇದೇ ಅಳತೆಯಲ್ಲಿ ಎರಡು ಬಟ್ಟಲಷ್ಟು ಅಕ್ಕಿ ಪೌಡ್ರನ್ನ ತೊಗೊಂಡಿದ್ದೀನಿ. ಅಕ್ಕಿ ಪೌಡ್ರು ಜರಡಿ ಹಿಡಿದು ಇಟ್ಕೊಂಡಿರಬೇಕು. ಆಮೇಲೆ ಅದೇನು ಬಟ್ಟಲಿದೆ ಅದೇ ಬಟ್ಟಲಷ್ಟು ಒಂದು ಬಟ್ಟಲು ಸಕ್ಕರೆ ತೊಗೊಂಡಿದ್ದೀನಿ. ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಕ್ಕರೆ ಪುಡಿ ಒಂದೇ ಬಟ್ಟಲು. ಇದು ಬೇಡ ಅನ್ನೋರು ಬೆಲ್ಲದ ಪೌಡ್ರ್ ಕೂಡ ಹಾಕ್ಕೋಬೋದು, ಒಂದು ಬಟ್ಟಲಷ್ಟು ಬೆಲ್ಲನ ಹಾಕ್ಬೋದು. ಇವಾಗ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಮಿಕ್ಕಿದ ಡ್ರೈ ಫ್ರೂಟ್ಸ್ ಎಲ್ಲ ನಿಮ್ಮ ಮನೇಲಿ ಯಾವುದಿರುತ್ತೋ ಆ ಡ್ರೈ ಫ್ರೂಟ್ಸನ್ನು ಹಾಕಿ. ನಾನು ಗೋಡಂಬಿ, ಬಾದಾಮಿ, ಕುಂಬಳಕಾಯಿ ಬೀಜ ಇದನ್ನು ಹಾಕ್ತಾಯಿದ್ದೀನಿ. ಇಲ್ಲ ನಿಮ್ಮ ಮನೇಲಿ ಯಾವುದಿರುತ್ತೋ ಆ ಡ್ರೈ ಫ್ರೂಟ್ಸನ್ನು ಹಾಕಿ. ಎಲ್ಲಕ್ಕೂ ಫಸ್ಟ್ ಅಂದರೆ ಇದಕ್ಕೆ ಕೋಕೋ ಪೌಡ್ರ್ ಬೇಕು. ಆಮೇಲೆ ಒಂದು ಸ್ವಲ್ಪ ಅಂಟು ಹಾಕ್ತಾಯಿದ್ದೀನಿ. ಅಂಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆಮೇಲೆ ಅದು ತಿನ್ನಬೇಕಾದಾಗ ಬಾಯಿಯಲ್ಲಿ ಸಿಗುತ್ತಲ್ಲ, ಆ ಅದು ಇನ್ನೂ ಚೆನ್ನಾಗಿ ಕೊ ಅನಿಸುತ್ತೆ ತಿನ್ನಬೇಕಾದ್ರೆ. ಅದಕ್ಕೋಸ್ಕರ ಒಂದು ಎರಡು ಸ್ಪೂನಷ್ಟು ಅಂಟು ತೊಗೊಂಡಿದ್ದೀನಿ. ಇದನ್ನು ತುಪ್ಪದಲ್ಲಿ ಹುರಿಬೇಕು. ಅಂಟು ಹುರಿಬೇಕಾದ್ರೆ ಅದರಲ್ಲಿ ಹಸಿ ಇರಬಾರ್ದು. ಹಸಿ ಏನಾದರೂ ಇಟ್ಟರೆ ಹಲ್ಲಿಗೆ ಅಂಟ್ಕೊಂಡು ಬಿಡುತ್ತೆ, ಅದು ತಿನ್ನೋದಕ್ಕೂ ಬರೋದಿಲ್ಲ. ಅದಕ್ಕೆ ಅಂಟು ಅಳ್ಳಾಗಿ ಹುರಿಬೇಕು, ಅಳ್ಳಿನ ಥರ ಆಗಬೇಕು, ಅಳ್ಳು ಹೊಡಿಬೇಕು ಅಂತಾರೆ ಅದಕ್ಕೆ ಹುರಿಯೋದಂದರೆ. ನೋಡಿ ಇವಾಗೆಲ್ಲವೂ ಚೇಂಜ್ ಆಗಿದೆ ಕಲರ್. ನಿಮ್ಗೆ ಗೊತ್ತಾಗದೇ ಇದ್ದರೆ ಒತ್ತಿ ನೋಡಿ, ಒತ್ತಿದ ತಕ್ಷಣ ಪಟ್ ಅಂತ ಒಡೆದು ಬಿಡಬೇಕದು. ಹಾಗಾದರೆ ಅದು ಆಗಿದೆ ಅಂತ ಅರ್ಥ. ಇವಾಗ ಕಂಪ್ಲೀಟಾಗಿ ಅಳ್ಳು ಹುರಿದಾಯಿತು. ಇನ್ನು ಉಳಿದಿರೋ ಒಂದು ಬಟ್ಟಲಷ್ಟು ತುಪ್ಪನ ಹಾಕ್ಕೊಂಡು ಬಿಡೋಣ. ತುಪ್ಪನ ಹಾಕಿ ತುಪ್ಪ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವು ಏನು ಅಕ್ಕಿ ಪೌಡ್ರ್ ಇಟ್ಟಿದ್ವಲ್ಲ, ಎರಡು ಬಟ್ಟಲಷ್ಟು ಅಕ್ಕಿ ಪೌಡ್ರನ್ನ ತುಪ್ಪದಲ್ಲಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕಿದು. ಹಸಿ ಏನಿರುತ್ತೆ ಹಸಿ ವಾಸನೆ ಹೋಗೋವರೆಗೂ ಹುರಿತಾ ಇರಬೇಕು. ಇನ್ನೊಂದು ಸಿಮ್ಮಲ್ಲಿ ಇಟ್ಕೊಂಡೆ ಮಾಡಿ, ಹೈ ಫ್ಲೇಮು ಮೀಡಿಯಮ್ ಫ್ಲೇಮು ಇಡಬೇಡಿ. ಸಿಮ್ಮಲ್ಲಿ ಇಡೋದ್ರಿಂದ ಇದರಲ್ಲಿರೋ ಪೋಷಕಾಂಶ ಹಾಳಾಗೋದಿಲ್ಲ, ಆರೋಗ್ಯಕ್ಕೆ ಏನು ಬೇಕೋ ಅದೆಲ್ಲವೂ ಇರುತ್ತೆ ಇದರಲ್ಲಿ. ಹೈ ಇಟ್ಟರೆ ಸುಟ್ಟೋಗುತ್ತೆ, ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ಮಾಡೋದ್ರಿಂದ ರುಚಿ ಹೆಚ್ಚಿಗಾಗುತ್ತೆ, ಅಡುಗೆದು ರುಚಿ ಜಾಸ್ತಿ ಬರುತ್ತೆ. ಸಿಮ್ಮಲ್ಲಿಟ್ಟು ನಾನು ಮಾಡಿದ್ದೀನಿ ನೋಡಿ, ಕಲರ್ ಚೇಂಜ್ ಆಗಿದೆ. ಇವಾಗ ತುಪ್ಪದಲ್ಲಿ ಹುರಿದ ಮೇಲೆ ಅದ್ರ ಕಲರ್ ಚೇಂಜ್ ಆಯಿತು. ಮೊದಲೆಲ್ಲ ವೈಟ್ ಆಗಿತ್ತು, ಇವಾಗ ಕಲರ್ ಕ ಗೋಲ್ಡನ್ ಕಲರಲ್ಲಿ ಬಂದಿದೆ ಒಂದು ಸ್ವಲ್ಪ. ಆಮೇಲೆ ಅದ್ರ ಪರಿಮಳ ಕೂಡ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅದು ಹುರಿದ ಮೇಲೆ. ಇವಾಗ ನಾನು ಕೋಕೋ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಫುಲ್ ಎರಡು ಸ್ಪೂನ್ ಫುಲ್ ಹಾಕ್ತಾಯಿದ್ದೀನಿ. ಎರಡು ಸ್ಪೂನಷ್ಟು ಹಾಕಬೇಕು. ಈ ಮೇನ್ ಅಂದರೆ ಇದು ಕೋಕೋ ಪೌಡ್ರದೇ ಇರುತ್ತೆ, ಅದಕ್ಕೋಸ್ಕರ ನಾವು ಕೋಕೋ ಪೌಡ್ರ್ ಕಂಪಲ್ಸರಿ ಹಾಕಲೇಬೇಕು.
ಇಲ್ಲ ಅಂದರೂ ನೀವು ಸ್ಕಿಪ್ ಮಾಡಿ ಬರೀ ಅಕ್ಕಿ ಉಂಡೆ ಆಗಿಬಿಡುತ್ತೆ ಅದು. ಇದು ಕೋಕೋ ಪೌಡ್ರ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಚಾಕ್ಲೇಟ್ ತಿಂತೀವಿ ಅನ್ನೋ ಫೀಲ್ ಇರುತ್ತೆ, ಅಷ್ಟೊಂದು ಚೆನ್ನಾಗಿ ಬರುತ್ತೆ ಇದು. ಅದಕ್ಕೋಸ್ಕರ ಕೋಕೋ ಪೌಡ್ರನ್ನ ಹಾಕ್ಕೊಳ್ಳಿ. ಕೋಕೋ ಪೌಡ್ರ್ ಏನು ಮಾಡಬೇಕಂದ್ರೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾವು ಅಕ್ಕಿ ಅಕ್ಕಿ ಒಳಗೆ ಹಾಕಿರೋ ಕೋಕೋ ಪೌಡ್ರು ಅಕ್ಕಿನಲ್ಲಿ ಮಿಕ್ಸ್ ಆಗಬೇಕು, ಅದು ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ಜಾಸ್ತಿ ಹೊತ್ತು ಕೋಕೋ ಪೌಡ್ರ್ ಹಾಕಿ ಹುರಿಬೇಡ್ರಿ, ಯಾಕಂದರೆ ಕಹಿ ಆಗಿಬಿಡುತ್ತೆ, ಕೋಕೋನೆಲ್ಲ ಸುಟ್ಟೋಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಹೊತ್ತು ಹುರಿಬಾರ್ದು. ಇವಾಗ ಕಂಪ್ಲೀಟ್ ಆಗಿದೆ. ಇವಾಗ ಸ್ಟವ್ನ ಆಫ್ ಮಾಡಿ ತಣ್ಣಗಾಗಲು ಬಿಡಬೇಕು ಇದನ್ನು. ಅದಕ್ಕಿಂತ ಮುಂಚೆ ನಾವೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಳ್ಳೋಣ. ಇದಕ್ಕೆ ತಣ್ಣಗಾಗೋಕ್ಕೆ ಮುಂಚೆ ನಾವು ಡ್ರೈ ಫ್ರೂಟ್ಸ್ ಹಾಕಬೇಕು. ನೋಡಿ, ಇವಾಗ ನಾನು ಅಂಟು ಹುರಿದಿಟ್ಟಿದ್ದೆ, ಇದನ್ನು ಹಾಕ್ತಾಯಿದ್ದೀನಿ. ಇದು ಪುಡಿ ಮಾಡಿ ಕೂಡ ಹಾಕ್ಕೋಬೋದು, ನಾನು ಪುಡಿ ಮಾಡ್ತಾಯಿಲ್ಲ, ಯಾಕಂದರೆ ತಿನ್ನಬೇಕಾದ್ರೆ ಅದು ಬಾಯಿಗೆಲ್ಲ ಸಿಗಬೇಕು ಅಂತ ನಾನು ಈ ಥರನೇ ಹಾಕೋದು, ಅದಕ್ಕೋಸ್ಕರ ಹಾಗೆ ಹಾಕ್ತಾಯಿದ್ದೀನಿ. ಇನ್ನೇ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ವಲ್ಲ, ಇದು ನೀವು ಬೇಕಿದ್ರೆ ತುಪ್ಪದಲ್ಲಿ ಹುರಿದು ಕೂಡ ಹಾಕ್ಕೋಬೋದು. ನಾನು ತುಪ್ಪದಲ್ಲಿ ಹುರಿದಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು ಐದರಿಂದ ಆರು ಏಲಕ್ಕಿ ಹಾಕ್ತಾಯಿದ್ದೀನಿ. ಕುಂಬಳಕಾಯಿ ಬೀಜ ಮತ್ತು ಎಲ್ಲ ಮಿಕ್ಕಿದ್ದು ಬಾದಾಮ ಗೋಡಂಬಿ ಏನಿರುತ್ತೋ ಅದನ್ನೆಲ್ಲ ಇದರಲ್ಲಿ ಹಾಕಿ ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇನ್ನೊಂದು ನಾನು ಹೆಸರು ಉಂಡೆ ಕೂಡ ಮಾಡಿದ್ದೀನಿ, ಅದ್ರ ಲಿಂಕ್ ಕೂಡ ಹಾಕ್ತೀನಿ. ಅದು ಮಕ್ಕಳಿಗೆ ತಿನ್ನಿಸ್ಬೇಕು, ತುಂಬಾ ಒಳ್ಳೆಯದು. ಬೆಳೆಯೋ ಮಕ್ಕಳಿಗೆ ಕೊಟ್ಟರೆ ಅದು ಭಾಳನೇ ಒಳ್ಳೆಯದು. ಆ ಲಿಂಕ್ ಹಾಕಿರ್ತೀನಿ ಈ ವಿಡಿಯೋ ಕೆಳಗೆ, ಅದು ಕೂಡ ನೋಡಿ ನೀವು ಮಕ್ಕಳಿಗೆ ಮಾಡಿಕೊಡಿ. ಇವಾಗ ಇದು ಆರಿದೆ, ಕಂಪ್ಲೀಟಾಗಿ ಆರಿದೆ. ಆರಿದ ಮೇಲೆ ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ. ಇನ್ನೊಂದು, ಸಕ್ಕರೆ ಪುಡಿ ಬಿಸಿ ಇದ್ದಾಗ ಹಾಕಬೇಡಿ, ಆ ಥರ ಏನಾದರೂ ಹಾಕಿದ್ರೆ ಅದು ಕಲ್ಲು ಥರ ಆಗುತ್ತೆ, ತಿನ್ನೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಇದು ಎಲ್ಲ ಆರಬೇಕು, ತಣ್ಣಗಾದ್ಮೇಲೆ ನಾವು ಸಕ್ಕರೆ ಪುಡಿನ ಹಾಕಬೇಕು. ನಾವು ಹಾಕಿದ ಸಕ್ಕರೆನೆಲ್ಲ ಆ ತುಪ್ಪದಲ್ಲಿ ಹೊಂದ್ಕೋಬೇಕು. ನಾವು ಹಾಕಿರೋ ಹಿಟ್ಟೇನಿರುತ್ತೆ, ತುಪ್ಪ ಹಿಟ್ಟು ಎಲ್ಲದರಲ್ಲೂ ಸಕ್ಕರೆ ಪುಡಿನ ಹೊಂದ್ಕೋಬೇಕು. ಹಾಗೆ ಹೊಂದ್ಕೊಳ್ಳೋ ತನಕ ಏನು ಮಾಡಬೇಕಂದ್ರೆ ಎರಡು ಕೈ ಮೇಲೆ ಹಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಉಜ್ಜಬೇಕು, ಅದನ್ನು ತಿಕ್ಕಬೇಕು. ಆವಾಗ ಏನಾಗುತ್ತೆ, ಅದರಲ್ಲಿರೋ ತುಪ್ಪ ಎಲ್ಲ ಹೊರಗಡೆ ಬರುತ್ತೆ. ನೋಡಿ, ಇದರಲ್ಲಿರೋ ತುಪ್ಪ ಎಲ್ಲ ಹೊರಗಡೆ ಬಂದಿದೆ. ತಿಕ್ಕಿ ತಿಕ್ಕಿ ಏನು ಮಾಡ್ತೀವಲ್ಲ ಆವಾಗ ತುಪ್ಪ ಹೊರಗಡೆ ಬರುತ್ತೆ. ಈ ಥರ ಮಾಡೋದ್ರಿಂದ ಉಂಡೆ ಚೆನ್ನಾಗಿ ಕಟ್ಕೊಳಕ್ಕೆ ಬರುತ್ತೆ. ಆಮೇಲೆ ನಾವು ಇವಾಗ ಇದು ತಣ್ಣಗಾದ್ಮೇಲೆ ಎಲ್ಲ ಹಾಕಿ ಸಕ್ಕರೆ ಪುಡಿ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ವಿ. ನೋಡಿ, ನಿಮ್ಗೆ ತೋರಿಸ್ತಿದ್ದೀನಿ ಅದರಲ್ಲಿ ಎಣ್ಣೆ ತುಪ್ಪ ಎಷ್ಟೊಂದು ಬಂದಿದೆ ಅಂತ. ಸಾರಿ, ತುಪ್ಪ ಎಷ್ಟೊಂದು ಬಂದಿದೆ ನೋಡಿ, ಈ ಥರ ಬರಬೇಕು. ಆಮೇಲೆ ನಾವು ಇನ್ನೊಂದು ನಿಮ್ಗೆ ಹೇಳ್ತೀನಿ ನೋಡಿ, ಒಡೆದು ಹೋಗುತ್ತೆ ಈ ಥರ ಕಟ್ಟಬೇಕಾದಾಗ. ಹಾಗೇನಾದರೂ ಒಡೀತು, ನಾನು ಒಡೆದು ತೋರಿಸ್ತಾ ಇದ್ದೀನಿ, ಇದರಲ್ಲಿ ಏನೂ ಕಡಿಮೆ ಬಿದ್ದಿಲ್ಲ. ಯಾಕೆ ಒಡೆದು ಹೋಗುತ್ತೆ ಅಂದರೆ ತುಪ್ಪ ಕಡಿಮೆ ಆಗಿರುತ್ತೆ, ಆವಾಗ ಒಡೆಯುತ್ತೆ. ಹಾಗಾದರೆ ಇದು ಹಾಳಾಯಿತು ಅಂತ ಅನ್ಕೋಬೇಡಿ. ಆವಾಗ ಏನು ಮಾಡಿ, ಒಂದು ಎರಡು ಮೂರು ಸ್ಪೂನಷ್ಟು ಎಷ್ಟು ಬೇಕೋ ಅಷ್ಟು ತುಪ್ಪ ಬಿಸಿ ಮಾಡಿ ಹಾಕ್ಕೊಂಡ್ಬಿಡಿ. ಹಾಕಿ ಅದನ್ನು ಮಿಕ್ಸ್ ಮಾಡಿ ಮತ್ತೆ ಉಂಡಿನ ಕಟ್ಕೊಳ್ಳಿ. ಈಗ ನಾನು ನಿಮ್ಗೇನು ಕಟ್ತಾ ಇದ್ದೀನಿ ಅದೇ ಆಕಾರದಲ್ಲಿ ಅದೇ ರೀತಿ ಬರುತ್ತೆ. ಅಂದರೆ ನೋಡಿ, ತುಪ್ಪ ನೋಡಿ ಎಲ್ಲ ಹೊರಗೆ ಬರ್ತಾ ಇರುತ್ತೆ. ನಾವು ಕಟ್ತೀವಲ್ಲ, ಕಟ್ಟಿದಾಗ ತುಪ್ಪ ಹೊರಗೆ ಬರಬೇಕು, ಆವಾಗಲೇ ಅದು ಉಂಡೆ ಕರೆಕ್ಟಾಗಿ ಕಟ್ಟೋದಕ್ಕೆ ಬರುತ್ತೆ. ಹೀಗೆ ನಿಮ್ಗೆ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ಕಟ್ಟಿ. ನಿಮ್ಮ ಮಕ್ಕಳಿಗೆ ಯಾವ ಥರ ಇಷ್ಟಪಡ್ತಿರ್ತಾರೆ ರೆಗ್ಯುಲರಾಗಿ ನಿಮ್ಗೆ ಗೊತ್ತಿರುತ್ತೆ. ಮಕ್ಕಳು ಬರ್ಫಿ ಥರ ಇಷ್ಟಪಡ್ತಾರೋ, ಲಡ್ಡು ಇಷ್ಟಪಡ್ತಾರೋ ಅಲ್ವಾ, ಆ ಥರ ನೀವು ಕಟ್ಕೊಳ್ಳಿ, ಕಟ್ಟಿ ಇಟ್ಕೊಳ್ಳಿ. ಆಮೇಲೆ ನಾನು ಪ್ರತಿಯೊಂದು ವಿಡಿಯೋನ ಆರೋಗ್ಯಕರವಾಗಿರೋದೇ ಬಿಡ್ತೀನಿ. ಹೆಚ್ಚಾಗಿ ನಮ್ಮ ಮನೇಲಿ ಮಾಡೋದು ಹಾಗೆ ಆರೋಗ್ಯಕ್ಕೆ ಒಳ್ಳೇದಿರೋದನ್ನೇ ನಾನು ಜಾಸ್ತಿ ಮಾಡ್ತೀನಿ. ಇನ್ನೊಂದು ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತಲೂ ನೀವು ಕಮೆಂಟಲ್ಲಿ ಕೂಡ ತಿಳಿಸಿ. ನನಗೂ ಗೊತ್ತಿರಲ್ಲ ನಿಮ್ಗೆ ಯಾವ ಥರ ಇಷ್ಟಪಡ್ತೀರೋ, ನಿಮ್ಗೆ ಏನು ಅವಶ್ಯ ಇದೆಯೋ ಅಂತ ನನಗೆ ಗೊತ್ತಿರಲ್ಲ. ನೀವು ಕಮೆಂಟಲ್ಲಿ ತಿಳಿಸಿ ನಿಮ್ಗೆ ಏನು ಅವಶ್ಯ ಇದೆ ಅಂತ. ಆ ಥರ ಹೇಳಿದರೆ ನಾನು ಮಾಡೋಕ್ಕೂ ನಿಮ್ಮ ಹೇಳಿರೋದನ್ನು ರೆಸಿಪಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ತಿಳಿಯದೆ ನಾನು ನನಗೆ ಯಾವ್ದು ಗೊತ್ತಿರುತ್ತೋ ನಾನು ಮಾಡಿರ್ತೀನಿ. ನೀವು ಕಮೆಂಟಲ್ಲಿ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾನು ಪ್ರತಿಯೊಂದು ವಿಡಿಯೋನು ನಿಮಗೋಸ್ಕರ ಮಾಡಿರ್ತೀನಿ. ನನ್ನ ಪ್ರತಿಯೊಂದು ಸಮಯನ ತೆಗೆದಿಟ್ಟು ನಿಮಗೋಸ್ಕರ ಎಲ್ಲ ಕೆಲಸನೂ ಬಿಟ್ಟು ನಿಮಗೋಸ್ಕರ ಮಾಡಿರ್ತೀನಿ ಫ್ರೆಂಡ್ಸ್. ನೀವು ನಾ ಬಿಡೋ ಪ್ರತಿಯೊಂದು ವಿಡಿಯೋನು ನೋಡಬೇಕು, ನೋಡಿ ಪ್ರೋತ್ಸಾಹಿಸ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರೋತ್ಸಾಹ ನಮಗೆ ಭಾಳ ಅವಶ್ಯದ. ನಾವು ಮಾಡೋ ಈ ಈ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು. ಓಕೆ, ನೀವು ಪ್ರೋತ್ಸಾಹ ಮಾಡ್ತೀರಿ ಅಂತಲೂ ನಾನು ಅಂದ್ಕೊಂಡಿದ್ದೀನಿ. ನಾನು ಪ್ರತಿಯೊಂದನ್ನು ನಿಮಗೋಸ್ಕರ ಮಾಡ್ತಾಯಿರ್ತೀನಿ, ನೀವು ನೋಡ್ತೀರಿ ಅಂತ ಅಂದ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನೀವು ಮಾಡಿ, ಮಾಡಿದ ಮೇಲೆ ನಿಮ್ಗೆ ಏನೇನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೊಂದು, ಯಾರಿಗೆ ಅಡುಗೆ ಮಾಡಲು ಬರೋದಿಲ್ವೋ ಅವರೆಲ್ಲರೂ ಮಾಡ್ಬೋದು. ಇದು ಹಾಳಾಗೋದಕ್ಕೆ ಚಾನ್ಸೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ಇದು ಹಾಳಾಗೋದೇ ಇಲ್ಲ. ಆರಾಮಾಗಿ ನೀವು ಮಾಡ್ತೀರಿ. ಅಡುಗೆ ಮಾಡಲು ಬರದಿರೋರು ಕೂಡ ಮಾಡ್ತೀರಿ. ನೀವು ಮಾಡಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.